ರಮೇಶ, ಪ್ರಕಾಶ ಬೈಲಿ, ಪ್ರಕಾಶ್. ಕಲ್ಲದು, ಅವನು ಎತ್ತಾಕಿರೋ ಕಲ್ಲದು ತೋರಿಸ್ತಿರೋದು. ಆ ಕಲ್ಲು ಬೇಕು, ಇಟ್ಟಿಗೆ.
ಬಿಹಾರ ಮೂಲದ ವ್ಯಕ್ತಿಯನ್ನ ಕೊಲೆ ಮಾಡಿ ಹೂತು ಹಾಕಿದ ದುರುಳ. ಚಿಕ್ಕಬಳ್ಳಾಪುರ ತಾಲೂಕಿನ ತೌಡನಹಳ್ಳಿ ಗ್ರಾಮದ ಬಳಿ ಕೊಲೆ. ಈ ಸುದ್ದಿಗೆ ಕಾರಣವಾಗಿರುವ ಆ ಒಂದು ಘಟನೆಯಿಂದ ಹೊರ ರಾಜ್ಯಗಳ ಕಟ್ಟಡ ಕಾರ್ಮಿಕರಿಂದ ಕೆಲಸ ಮಾಡಿಸಿಕೊಳ್ಳುವಾಗ ಕಟ್ಟಡದ ಮಾಲೀಕರು ಎಚ್ಚರಿಕೆಯಿಂದ ಇರಬೇಕು ಅನ್ನೋದನ್ನ ಕಲಿಯಬೇಕಾಗುತ್ತೆ. ಏನು, ಯಾಕೆ ಅಂತ ಘಟನೆ ಏನು ನಡೀತು ಅಂತೀರಾ? ಈ ಸುದ್ದಿ ತಪ್ಪದೆ ನೋಡಿ. ಕೂಲಿ ಹಣದ ವಿಚಾರ ಸ್ನೇಹಿತನನ್ನೇ ಕೊಲೆ ಮಾಡಿದ ಪಾಪಿಗಳು. ಚಿಕ್ಕಬಳ್ಳಾಪುರ ತಾಲೂಕಿನ ತೌಡನಹಳ್ಳಿ ಗ್ರಾಮದಲ್ಲಿ ಬಿಹಾರ ಮೂಲದ ವ್ಯಕ್ತಿಯನ್ನ ಸ್ನೇಹಿತರೇ ಕೊಲೆ ಮಾಡಿ ಹೂತು ಹಾಕಿರುವ ಘಟನೆ ಬೆಳಕಿಗೆ ಬಂದಿದೆ. ಬಿಹಾರ್ ಮೂಲದ 30 ವರ್ಷದ ರೆಹಾನ್ ಎಂಬಾತನನ್ನ ಅವರ ಸಹಚರರೇ ಕೊಲೆ ಮಾಡಿದ್ದು, ಆರೋಪಿಗಳ ಮಾಹಿತಿಯಂತೆ ಸೆಪ್ಟೆಂಬರ್ 24 ಮಂಗಳವಾರ 1 ಗಂಟೆ ಸಮಯದಲ್ಲಿ ಪೊಲೀಸರು, ಎಫ್ಎಸ್ಎಲ್ ತಂಡ ಹಾಗೂ ತಹಶೀಲ್ದಾರ್ ನೇತೃತ್ವದಲ್ಲಿ ಮೃತದೇಹವನ್ನ ಹೊರತೆಗೆಯಲಾಯಿತು. ಬಿಹಾರ್ ಮೂಲದ ರೆಹಾನ್, ಸಾಜಿದ್ ಮತ್ತು ಆಲಂ ಗಾರೆ ಕೆಲಸಕ್ಕೆ ಸಂಬಂಧಿಸಿದಂತೆ ಗ್ರಾಮದಲ್ಲಿ ಕೆಲಸ ಮಾಡುವ ಸ್ಥಳದಲ್ಲಿ ತಂಗಿದ್ದರು. ಈ ನಡುವೆ ಸಾಜಿದ್ ಮತ್ತು ಆಲಂ ರೆಹಾನ್ ನಡುವೆ ಕೂಲಿ ಹಣ ವಿಚಾರಕ್ಕೆ ಗಲಾಟೆ ನಡೆದಿದೆ. ಗಲಾಟೆ ವಿಕೋಪಕ್ಕೆ ತಿರುಗಿದ ಪರಿಣಾಮ ಆಲಂ, ಸಾಜಿದ್ ರೆಹಾನ್ನನ್ನ ಕೊಲೆ ಮಾಡಿದ್ದಾರೆ. ಕೊಲೆಗೈದು ಆತನ ಶವವನ್ನ ನೀರಿನ ತೊಟ್ಟಿಯಲ್ಲಿ ಅಗೆದಿದ್ದ ಗುಂಡಿಯಲ್ಲಿ ಹೂತು ಹಾಕಿದ್ದಾರೆ. ಇನ್ನು ತೌಡನಹಳ್ಳಿ ಗ್ರಾಮದಲ್ಲಿ ಜ್ಞಾನೇಶ್ ಅವರಿಗೆ ಸೇರಿದ ಜಮೀನಿನಲ್ಲಿ ಆಯಿಲ್ ಫ್ಯಾಕ್ಟರಿ ನಿರ್ಮಾಣ ಮಾಡಲು ಮೂವರು ಬಂದಿದ್ದರು.
ಇನ್ನು ಸೆಪ್ಟೆಂಬರ್ 15ರಂದು ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ಮೂವರಿಗೂ ಕೆಲಸದ ಹಣವನ್ನ ವಿತರಿಸಿದ್ದರು. ಇನ್ನು ಹಣ ಹಂಚಿಕೆ ವಿಚಾರದಲ್ಲಿ ಸಾಜಿದ್ ಮತ್ತು ಆಲಂ ರಿಹಾನ್ ನಡುವೆ ಜಗಳ ಶುರುವಾಗಿ ವಿಕೋಪಕ್ಕೆ ತಿರುಗಿದೆ. ತದನಂತರ ಅಲ್ಲಿಯೇ ಇದ್ದ ಬ್ರಿಕ್ ಇಟ್ಟಿಗೆ ತೆಗೆದುಕೊಂಡು ರಿಹಾನ್ ತಲೆಗೆ ಹೊಡೆದಿದ್ದಾರೆ. ಇದರಿಂದ ಪ್ರಜ್ಞಾಹೀನನಾದ ರಿಹಾನ್ನನ್ನ ಅಲ್ಲಿಯೇ ಇದ್ದ ಗುಂಡಿಯಲ್ಲಿ ಹೂತು ಹಾಕಿ ತಮ್ಮ ಊರಿಗೆ ಹೋಗಿದ್ದಾರೆ. ಇನ್ನು ಹಬ್ಬ ಕಳೆದ ನಂತರ 3 ದಿನಗಳಾದರೂ ರಿಹಾನ್ ಕಾಣದ ಹಿನ್ನೆಲೆಯಲ್ಲಿ ಇಬ್ಬರನ್ನ ಮೇಸ್ತ್ರಿ ವಿಚಾರಣೆ ಮಾಡಿದ್ದಾರೆ. ಅದರಂತೆ ರಿಹಾನ್ ಇನ್ನೂ ಊರಿನಲ್ಲಿಯೇ ಉಳಿದುಕೊಂಡಿದ್ದಾರೆಂದು ಉತ್ತರಿಸಿದ್ದು, ತದನಂತರ ಪೋಷಕರನ್ನ ವಿಚಾರಿಸಿದಾಗ ಇಲ್ಲಿಗೆ ಬಂದಿಲ್ಲ ಎಂದು ಸ್ಪಷ್ಟಪಡಿಸಿದ್ದಾರೆ. ಅದರಂತೆ ಸೆಪ್ಟೆಂಬರ್ 21ರಂದು ನಂದಿಗಿರಿಧಾಮ ಠಾಣೆಯಲ್ಲಿ ಮೇಸ್ತ್ರಿ ದೂರು ದಾಖಲಿಸಿದ್ರು. ಇನ್ನು ಪೊಲೀಸರು ಅನುಮಾನಗೊಂಡು ಸೆಪ್ಟೆಂಬರ್ 23ರಂದು ಇಬ್ಬರನ್ನ ವಿಚಾರಣೆ ನಡೆಸಿದ ವೇಳೆ ಮಾಡಿದ ಕೃತ್ಯವನ್ನ ಒಪ್ಪಿಕೊಂಡಿದ್ದಾರೆ. ನಂದಿಗಿರಿಧಾಮ ಠಾಣೆ ಪೊಲೀಸರು, ತಹಶೀಲ್ದಾರ್ ಮತ್ತು ಎಫ್ಎಸ್ಎಲ್ ತಂಡ ಘಟನಾ ಸ್ಥಳಕ್ಕೆ ಸೆಪ್ಟೆಂಬರ್ 24 ಮಂಗಳವಾರ 12 ಗಂಟೆ ಸಮಯದಲ್ಲಿ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಶವವನ್ನು ಕಾಡಿನ ತೊಟ್ಟಿಯಲ್ಲಿ ಹೂತು ಹಾಕಿದ ಸ್ಥಳದಿಂದ ಹೊರತೆಗೆದು ಮುಂದಿನ ತನಿಖೆಗಾಗಿ ಶವ ಪರೀಕ್ಷೆಗೆ ಕಳುಹಿಸಲಾಗಿದೆ.